ಗೈಸ್, instagram ಅಕೌಂಟ್ ಇಟ್ಕೊಂಡಿರೋರು ಸ್ವಲ್ಪ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಇಲ್ಲ ಅಂತಂದರೆ ನಿಮ್ಮ instagram ಅಕೌಂಟು ಹ್ಯಾಕ್ ಆಗಿಬಿಡುತ್ತೆ. ಸೊ ಇವಾಗ ನಿಮ್ಮೆಲ್ರಿಗೂ ಕೂಡ ಒಂದು ಮೇಲ್ ಬರ್ತಾ ಇದೆ. ಆ ಥರ ಮೇಲ್ ನನಗೂ ಕೂಡ ಬಂದಿದೆ. ನಾನೇನಾದರೂ ಸ್ವಲ್ಪ ಯಾಮಾರಿದರೆ ನನ್ನ ಒಂದು instagram ಅಕೌಂಟು ಹ್ಯಾಕ್ ಆಗಿಬಿಡ್ತಿತ್ತು. ಸೊ ನಿಮಗೂ ಕೂಡ ಈ ಒಂದು ಮೇಲ್ ಬರುತ್ತೆ. ಸೊ ಹಾಗಾಗಿ ಅದೇನು ಬರುತ್ತೆ ಮೇಲು ನಾನು ನಿಮಗೆ ತೋರಿಸ್ತೀನಿ, ಆವಾಗ ನೀವು ಏನು ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ಸೊ ದಯವಿಟ್ಟು ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ನೀವು ತುಂಬ ಕಡೆ ನೀವು ನೋಡಿರ್ತೀರಾ, instagram ಲ್ಲಿ ಕೆಲವರ ಅಕೌಂಟ್ ಪಕ್ಕ ಒಂದು ವೆರಿಫಿಕೇಷನ್ ಬ್ಯಾಡ್ಜ್ ಇರುತ್ತೆ, ಬ್ಲೂ ಕಲರಲ್ಲಿ ಸಿಂಬಲ್ ಇರುತ್ತೆ. ಅವರು ಆ ಥರ ಇದೆ ಅಂತಂದರೆ ಅವರೆಲ್ಲ ಸೆಲೆಬ್ರಿಟಿಗಳು. ಸೊ ಅವ್ರುಗಳಿಗೆ ಆ ಥರ ಒಂದು ಬ್ಲೂ ವೆರಿಫಿಕೇಷನ್ ಬ್ಯಾಡ್ಜ್ ಏನಿದೆ ಸೊ ಅದು ಸಿಕ್ಕಿರುತ್ತೆ. ಸೊ ಇವಾಗ ವೆರಿಫಿಕೇಷನ್ ಬ್ಯಾಡ್ಜ್ನ ತೊಗೊಳಕ್ಕೆ ನೀವು ದುಡ್ಡು ಕೊಟ್ಬಿಟ್ಟು ಕೂಡ ನೀವು ತೊಗೋಬೋದು. ಆ instagram ಲ್ಲಿ ಆ ಒಂದು ಫೀಚರ್ನ ಮಾಡಿದ್ದಾರೆ. ಸೊ ಇದನ್ನು ಇಟ್ಕೊಂಡು ನಿಮ್ಮ ಒಂದು instagram ಅಕೌಂಟ್ನ ಹ್ಯಾಕ್ ಮಾಡೋದಕ್ಕೆ ತುಂಬ ಜನ ಟ್ರೈ ಮಾಡ್ತಾ ಇದ್ದಾರೆ. ಸೊ ನನಗೆ ರೀಸೆಂಟಾಗಿ ನನಗೆ ಒಂದು ಮೇಲ್ ರಿಸೀವ್ ಆಗುತ್ತೆ. ಸೊ ಆ ಒಂದು ಮೇಲ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಒಂದು ಸೆಕೆಂಡ್ ಇರಿ. ಓಕೆ, ಸೊ ಈ ಥರ ನನಗೆ ಒಂದು ಮೇಲ್ ರಿಸೀವ್ ಆಗುತ್ತೆ. ನೀವು ನೋಡ್ಬೋದು ಈ ಒಂದು ಮೇಲಲ್ಲಿ ಏನಿದೆ ಅಂತಂದರೆ verify your blue check mark status ಅಂತ ಅಂದ್ಬಿಟ್ಟು, hello, we are reaching out from Instagram with an update regarding your profile verification. We are pleased to let you know that you are eligible for the blue check mark badge. To complete this process and see the badge on your profile, we, we will need to follow you. Your application is under review and this may take a few days. Once the review is finalized, the blue check mark will be added to your profile. To complete the verification, please click the link below to fill out the confirmation form ಅಂತ ಅಂದ್ಬಿಟ್ಟು ಇಲ್ಲಿ ಕಂಪ್ಲೀಟ್ ವೆರಿಫಿಕೇಶನ್ ಅಂತ ಒಂದು ಬ್ಲೂ ಬಟನ್ ಒಂದು ಸಿಂಬಲ್ ಇದೆ, ಆಯಿತಾ. ಸೊ ಇಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ನೀವು ನಿಮ್ಮ ಒಂದು instagram ಅಕೌಂಟಿಗೆ ಸೊ ವೆರಿಫಿಕೇಷನ್ ಬ್ಯಾಡ್ಜ್ ಸಿಗುತ್ತೆ. ಸೊ ನೀವು ಇಲ್ಲಿ ವೆರಿಫಿಕೇಷನ್ನ ನೀವು ಇಲ್ಲಿ ಕಂಪ್ಲೀಟ್ ಮಾಡ್ತು ಅಂತಂದರೆ ಸೊ ನಿಮಗೆ ವೆರಿಫಿಕೇಷನ್ ಬ್ಯಾಡ್ಜ್ನ ನಾವು ಪ್ರೊವೈಡ್ ಮಾಡ್ತೀವಿ. instagram ಇದು ಹೊಸ ಅಪ್ಡೇಟ್ ಬಂದಿದೆ, ನಿಮ್ಮ instagram ಅಕೌಂಟ್ ಇದಕ್ಕೆ ಸೆಲೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಅವರಲ್ಲಿ ನಮಗೆ ಮೇಲ್ನ ಕಳಿಸಿದ್ದಾರೆ, ಆಯಿತಾ. ಈ ಥರ ಎಷ್ಟೊಂದು ಜನಕ್ಕೆ ಇದೇ ಒಂದು ಮೇಲ್ನ ಫಾರ್ವರ್ಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಈ ಒಂದು ಮೇಲ್ ಯಾರ್ಯಾರಿಗೆಲ್ಲ ಕಳಿಸಿದ್ದಾರೆ ಅಂತ ನಾನು ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ಸೊ ಇಲ್ಲಿ ನೀವು ನೋಡ್ಬೋದು ಅನ್ಲಿಮಿಟೆಡ್ ಪೀಪಲ್ಸ್, ಆಯಿತಾ. ಲೈಕ್ ಎಷ್ಟು ಜನನ ಕಳ ಎಷ್ಟು ಜನ ಕಳಿಸ್ಬೋದು ಅಷ್ಟು ಜನಕ್ಕೆಲ್ಲ ಇಲ್ಲಿ ಸ್ಟಕ್ಕೇ ಆಗ್ತಾ ಇದೆ, ಆಯಿತಾ. ಅದನ್ನು ಓಪನ್ ಮಾಡಿ ನೋಡಿ, ಇಲ್ಲಿ ಇಷ್ಟು ಜನ ಕಳಿಸಿದ್ದಾರೆ ಗೈಸ್. ಲಿಟ್ರಲಿ ಇದರಲ್ಲಿ ಯಾರಾದರೂ ಒಬ್ಬರಾದರೂ ಕ್ಲಿಕ್ ಮಾಡೇ ಮಾಡ್ತಾರೆ ಪಾಪ. ಸೊ ರಿಯಲ್ ಅಂತ ಅಂದ್ಕೊಂಡು ನೋಡಿ ಇಷ್ಟು ಜನ ಕಳಿಸಿದ್ದಾರೆ ಮೇಲ್ನ, ಆಯಿತಾ. ಸೊ ಇದೆಲ್ಲ ಫಾರ್ವರ್ಡ್ ಮಾಡಿರೋದು ಅವ್ರಿಗೆ. ಸೊ ಇನ್ಫ್ಲೂಯೆನ್ಸರ್ಸ್ಗಳನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿರಿ ಗೈಸ್. ಇದರಿಂದ ನೀವು ಸಿಗಾಕೋಬೇಡಿ, ಆಯಿತಾ. ಸೊ ಹಾಗಾಗಿ ನೀವು ಇದನ್ನು ಜಸ್ಟು ನೆಗ್ಲೆಕ್ಟ್ ಮಾಡಿ, ಆಯಿತಾ. ಸೊ ಅದಕ್ಕೇನು ರಿಯಾಕ್ಟ್ ಮಾಡೋಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಕೂಡ ನೀವಲ್ಲಿ ಕ್ಲಿಕ್ಕನ್ನು ಮಾಡೋಕ್ಕೆ ಹೋಗಬೇಡಿ. ಕ್ಲಿಕ್ ಮಾಡ್ತು ಅಂತಂದರೆ ನಿಮ್ಮ instagram ಅಕೌಂಟು ಕಂಪ್ಲೀಟ್ಲಿ ಹ್ಯಾಕ್ ಆಗುತ್ತೆ. ಹ್ಯಾಕ್ ಆಯಿತು ಅಂತಂದರೆ ಸೊ ನಿಮ್ಮ instagram ಅಕೌಂಟ್ನ ನೀವು ಯೂಸ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. instagram ಲ್ಲಿ ಯಾವತ್ತೂ ಕೂಡ ಅವರು ನಿಮಗೆ ವೆರಿಫಿಕೇಷನ್ ಬ್ಯಾಡ್ಜ್ಗೋಸ್ಕರ ಅವರು ನಿಮಗೆ ಮೇಲ್ ಮಾಡಲ್ಲ, ಅದನ್ನೆಲ್ಲ ನೀವೇ ಪ್ರೋಸೆಸ್ ಮಾಡಬೇಕಾಗುತ್ತೆ. ಸೊ ನೀವೇ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಇದೆ ಪ್ರೋಸೆಸ್, ಆಯಿತಾ. So thank you so much. Video help ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.